ಹಲೋ ಕುಟುಂಬಸ್ಥರೇ, ರೈತ ಬಾಂಧವರೇ, ಇವತ್ತು ದೇವಿ ಮಹಾತ್ಮೆಯನ್ನು ಓದ್ತಾವ್ರೆ.
ಪೂಜೆ ಸಾಮಗ್ರಿ ಮಂತ್ರ.
ನಾಗಲಿಂಗಪ್ಪ ಸ್ವಾಮೀಜಿಯವರು ಓದ್ತಾ ಇದ್ದಾರೆ. ಇವ್ರ ಹೆಸರು ಸ್ವಾಮೀಜಿ, ನಿಮ್ಮ ಹೆಸರು? ಹನುಮಂತರಾಯಪ್ಪ. ಯಾವ ಊರು ನಿಮ್ಮದು? ಊರು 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 ಬ್ರಹ್ಮಗನಹಳ್ಳಿ. ಇದು ಎಷ್ಟು ವರ್ಷದಿಂದ ನೀವು ಪ್ರಾರ್ಥನೆ ಮಾಡಿ ಓದ್ತಾ ಇದ್ದೀರಾ?
ದಯಾ ಸಮುದ್ರ.
ಆಗಲೇ ಒಂದು 20 ವರ್ಷದ ಮೇಲೆ.
ಹಾಂ, ಹಂಗೆ ಹೇಳಿ ನೀವು, ನಾವು ಕೇಳ್ದಂಗೆ 20 ವರ್ಷದಿಂದ ನೀವು ಇದನ್ನು ದೇವಿ ಮಹಾತ್ಮೆ ಓದ್ತಾ ಇದ್ದೀರಾ? ಹ್ಞೂ ಹ್ಞೂ ಇವಾಗ ನೀವು ಪ್ರಾರಂಭ ಮಾಡ್ತೀರಾ?
ನಂಬಿಕೆಯಿಂದ ಪ್ರಾರ್ಥಿಸಿ.
ಎಷ್ಟು ಗಂಟೆ ಹಿಡಿಸ್ತೈತಿ ಇದು ಓದಬೇಕು ಅಂದರೆ?
ಕೇವಲ ಭಕ್ತಿಯಿಂದ ಮಂತ್ರಪೂರ್ವಕವಾಗಿ.
ಇದು ಜನ ಇದ್ರಂಗಲ್ಲ, ಒಬ್ರು ಮೂವರು ಹೋದ್ರೆ ಅರ್ಜೆಂಟ್ ಆಕೈತೆ.
ಹ್ಞೂ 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 ಇಬ್ಬರು ಮೂವರು ಓದಬೇಕಾ? ಓಕೆ. ನೋಡಿ ರೈತ ಬಾಂಧವರೇ, ಕುಟುಂಬಸ್ಥರೇ, ದೇವಿ ಮಹಾತ್ಮೆಯನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲರೂ ನೋಡಿ ಈ ದೇವಿಗೆ ಪಾತ್ರರಾಗಿ, ದೇವಿ ಪಾತ್ರರಾಗಿ, ದೇವಿ ದರ್ಶನ ಪಡ್ಕೊಂಡು ಯಾರೆಲ್ಲ ಈ ದೇವಿ ಕಥೆಯನ್ನು ಕೇಳಿದರೆ ನಿಮ್ಮ ಮನೆಯಲ್ಲಿ ಸಂಕಲ್ಪಗಳು ನೆರವೇರುತ್ತೆ. ಇದನ್ನು ಕೇಳಿಕೊಂಡು ಎಲ್ಲರೂ ಮುಂದುವರಿಸ್ಕೊಳ್ಳಿ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ವಿಷ್ಟವ ನಿರುತವಾವಿ ಯೋಧ್ಯಪುರವನು ಪರವ ವರ ಚಿದಾನಂದ ಗುರು ಮಾಳ್ಕಿಮಗೆ ಮಂಗಳವ.
ಯೋಗಿಯಳು ಶಿವಾನಂದ ರಾಜಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರನ ತುಂಗಭದ್ರಾ ತೀರದಲ್ಲಿ ಮೆರವ ಯೋಗಿ ವರನಿಘ ನಿರುತ ಯೋಧ್ಯದಿ ಯೋಗಿಗಳು ಧಾತಾರ ರಾಜ ಯೋಗ ಕೊಡೆಯನು ವರಚಿದಾನಂದಾಖ್ಯ ಗುರುವರನೋ.
ಆತನ ನಿಜ ಶಿಷ್ಯನಾರನೆ ಪಾತಕಗಳ ಪವಿತ್ರ ಸರ್ವವ ದೂತ ಶ್ರೀ ಗುರು ಚಿದಾನಂದವ ದೂತರ ಗುರುವಿನಾಜ್ಞೆಯಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವೋ ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿಗದು.
ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದವಗಳ ಮುಗಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನದ ಬಿಷ್ಟದನ್ನು ಪಡೆಯಲ್ಕೆ ಹರುಷದ ಬುದ್ಧಿ ಹೇಳಿದ ದೇವಿ ಚರಿತೆಯ ನರಿಯ ಜಗವೆಲ್ಲ.
ಜ್ಞಾನ ಮಾರ್ಗವ ತಿಳಿವೆನೆಂದೆಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ.
ಏನು ಕಾಮ್ಯವು ಬೇಡಳೆಯು ನೀವು ಧ್ಯಾನಿಸಿರಿ ಈ ದೇವಿ ಚರಿತವ, ನ್ಯೂನವಿಲ್ಲದೆ ಸಿದ್ಧಿಯಾಗುವುದು ಸತ್ಯ ಸತ್ಯವಿದೋ.
ಮೋಕ್ಷ ಕಾಮ್ಯವದಾವದಾಹುದಾಪೇಕ್ಷಿಸಿದಡೆದು ಸಿದ್ಧಿಯಾಹುದು. ಈ ಕೃಷಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದಡೆ ತಕ್ಷಣವು ರುಷ್ಟಕವು ಭೂತವು ರಾಕ್ಷಸರು ಕವ್ಯಾಗ್ರಮದಲಕ ವಾಕ್ಷಣದಿ ಭಯ ಹರಿವುದೈ ಶ್ರೀ ದೇವಿ ಚರಿತೈದೋ.
ನಡೆಯುತ್ತಲೇ ಈ ಚರಿತೆ ಸ್ಮರಿಸುತ್ತಲೇ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸುತ್ತಲೇ, ಕೊಡುವ ಕೊಂಬಾಗಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ ಬಿಡುವವನ ನೀ ದೇವಿಯನಿಗೆಯೋ ಕೊಡುವಳೈ ಬೇಡಿದ್ದ ಪದಗಳ ನೆಡಬಿಡದೆ ದಯಾ ಸಾಗರಲಲ್ಲವೇ ದೇವಿ ಭಕ್ತರಿಗೆ.
ಚಿಂತೆಗೆಯು ಚಿಂತಾಮಣಿದು ಅಂತು ಕಾಮ್ಯಕ್ಕೆ ಕಾಮಧೇನಿದು ಅಂತು ಕಲ್ಪನೆಗಳಿಗೆ ಕಲ್ಪದ್ರೋವು ತಾನೇ ಇದು. ಸಂತಸವು ಸುಖ ಭಾಗ್ಯ ಭೋಗವು ಇಂತು ಮೆರವವು ದೇವಿ ಕರುಣದಿ ಎಂದು ಬೇಳುವೆ ದೇವಿ ಚರಿತೆಯ ಗ್ರಂಥ ಮಹಿಮೆಯಲೋ.
ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗುವವು ದೇವಿ ಚರಿತದಿ. ವಾದಿಗಳು ಮುಖ ಭಂಜನಾಗರು ಶತ್ರುನಾಶಕರು. ಕಾದು ಇರ್ಪವು ದೇವಿ ನಿತ್ಯದೆ ಓದುತ್ತಿಗ ನೀ ಚರಿತವ ವನಸ ಹೋದರರ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ. ತಾಯಿ ಮಾಡಿ ಮಾತಾಡ್ಬೇಡ್ರಿ.
ಭೂತ ಗೃಹದೊಳು ಗ್ರಂಥವಿರಲ ಭೂತವೋಹುದು ದೇವಿ ಚರಿತಲ ಮಾತು ಕೇಳದಡ ಬಿಡುವುದೈ ಮಹಾಗ್ರಹವು ವರಮಲೆಯ ಪ್ರೀತಿ ಮಾಡುವರು ರಾಜರಿ ಜಗನ್ಮಾತೆ ಚಾರಿತ್ರವನ್ನು ಓದ್ವಗೆ ಯಾತರದ ಭಯವಗೆ ಸರ್ವವು ವಶಕರವು ಇಹುದೋ.
ಈ ಅಧ್ಯಾಯ ಆಯ್ತಾಗ ಕೂಕಬೇಕು ನೀವು. ಈ ಅಧ್ಯಾಯ ಆಗಿ ಪೂಜೆ ಮಾಡಿ ಎದ್ದೇಳ್ಬೇಕು. ಬಡಿದಿರಲು ಭೂತವದು ಅವ ನಿಮ್ಗಿಡಲು ಬೇಕೈ ಭಸ್ಮವೆಂತನೆ ನುಡಿಯಬೇಕು ಸಮಗ್ರ ಗಂತ್ರವನದರಲ್ಲಿ ಭಸ್ಮ ಇಡಲು ಬೇಕೀ ತೆರೆದಿದರ ದಶ ದಿನ ಬಿಡುವುದೈ ಮಖಭೂತ ಹಿಡಿದದು ಹಿಡಿದವನೇ ಪಡಿಸಿದರೆ ಬಿಡುವುದು ಸತ್ಯ ಸಿದ್ಧವಿದೋ.
ವಶಕರವು ಬೇಕಾಗಲ್ಲವನಿಗೆ ಉಸಿಯುವಾಗದ ಪೂರ್ಣ ಗ್ರಂಥವ ಎಸಗಿ ನಿತ್ಯದಿ ಪಠಿಸಿದಂದದಿ ತ್ರಿಶಂಸತಿಯ ದಿನದಿ ಘರ್ಷಣಿಸದೆ ನಿಜ ಚಿತ್ತವಗಲದೆ ದಶೆಯ ನೋಡಿದವ ಓದಿ ಓದಿದವನಾದಡೆ ಅಶಮು ವಶಕರವಾಹುದವಗೆಯು ನೆನೆದ ಪರಿಯಲ್ಲೇ.
ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲಿಬೇಕು ಈ ಪರಿ ಸಂದೇಹಿಲ್ಲದೆ ಒಂದು ಸಂವತ್ಸರವು ಓದಿದಡೆ. ಅಂದು ಪ್ರತ್ಯಕ್ಷಗಳು ದೇವಿಯು ಒಂದು ಕಂದವ ಓದಿದೊಡೆಕೋ ಎಂದು ಕೊಡುವಳು ಪರವನಿದ ನಂಬುವುದು ಜಗವೆಲ್ಲ.
ಹೇಳಮ್ಮ.
ಮಂಡಲೆರಡೇ ಮಂಡಲೋದನು ಚಂಡ ಫಲತ ಚಂಡ ಫಲತ ನಗದು ಹಾರೆ ಮಂಡಲೋದನು ದೇವರಲ್ಲದಿ ಪೂಜೆಗೊಳ್ಳುತ್ತಲಿಗ ಖಂಡಿತ ದರವ ಬಿಡದೆ ದೈವರು ಷಂಡಲದು ಓದಿದವನ ತೊಡೆ ಚಂಡಿಯೇ ತಾನಾಗಿ ಗಣಸಿ ಶಕ್ತಿ ಎನಿಸುವಳು.
ಗೋಡ್ ಗೋಡಿಕೆ
ಆಸನವ ದಿಕ್ಕುಗಳ ನರಿದೆ ಆಸನದಿ ಕಾಮ್ಯಂತೆ ಓದಲು ವಾಸವಾಗುವುದು ಫಲವು ಸಂಶಯವಿಲ್ಲ ಇದರಲ್ಲಿ.
ಅದನ್ನ ಪಠನೆ ಮಾಡ್ಬೇಕಾದ್ರೆ ಪೂರ್ವ ಇದ್ರ ಉತ್ತರ ಮುಖ ಕೂತ್ಕೊಂಡೆ ಮಾಡ್ಬೇಕು.
ವಾಸನಿಗ ಸುಗಂಧ ಪುಷ್ಪಗಳ ಸುಧೂಪ ದೀಪ ವಿಧದಲ್ಲಿ ಈ ಸುಪರಿಯಲಿ ದೇವ ಮಹಾತ್ಮೆ ಓದುವುದು.
ಪೂಜೆ ಮಾಡಿಯ ಓದಬೇಕಿದ ಪೂಜಿಸದಲಿದನೋದಬಾರದು ಪೂಜಿಸುತ್ತಲಧ್ಯಾಯಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸುತ್ತಲಿಹ ಓದುತಿಹನಾದೊಡೆ ರಾಜನಾಗ ರಾಜನಾಗ್ವನು ದೇವಿ ದಯದಲ್ಲಿ ಸೋಜಿಗವೆ ತಾನೇನು ಪರಮೇಶ್ವರಿಯ ಕರುಣದಲೇ.
ಓದುವುದು ನಿತ್ಯಾಗದಿದ್ದೊಡೆ ಓದುವುದು ತದೆಗಷ್ಟಮಿಯಲಿ ಮಾ ತೋದುವುದು ನವಮಿಯ ಚತುರ್ದಶಿ ಪೌರ್ಣಮ ಅವವಾಸ್ಯದಿ. ಓದುವುದು ಭೃಗು ಭೌಮ್ಯರಾರದ ಓದುವುದು ನವರಾತ್ರಿಯಲ್ಲಿ ದೋದಿದೊಡೆ ಮಗ ಪುಣ್ಯ ನಿತ್ಯದಲೋದಿದ ಫಲವಿಗದೋ.
ಆವ ಶಕ್ತಿಯ ಮಂತ್ರವಾಗಲಿತ ವ್ಯಾಸವ ಮಾಡಿ ಬಳಿಕಲೇ ದೇವಿ ಚರಿತವನಿದನು ನಿತ್ಯದಲೋದಿಕೊಂಡಿರಲು ಈ ಒಳೈ ಬೇಡಿದ್ದ ಬಯಕೆಗಳಾವ ಪ್ರಾಸಂಗಗಳಾದರೂ
ಪ್ರಯೋಗಗಳಾದರು
ಆವ ಪ್ರಯೋಗಗಳಾದರೂ ತಾವು ಶೀಘ್ರದಲಹವದುಡ ಸಾಧಕದಿ ಪಠಿಸುವುದು.
ಒಂದೆರಡು ಅಧ್ಯಾಯ ಓದಿದಡೊಂದು ಪುಣ್ಯವು ದೊರಕುತಿಹುದು, ಒಂದೆರಡು ನಾಲ್ಕಾಗೆ ದೇವಿಯ ಕರುಣ ಬಗಳಿಗದೋ.
ಆ ಬುಕ್ ಕೊಡವ
ಇಂದು ಕೇಳಿರಿ ಜನರು ಈ ಎಪ್ಪಂದ ನಿತ್ಯದಲ್ಲೋದಿಕೊಳ್ಳಿರಿ, ಸಂದೇಹ ತಾನಿಲ್ಲದ ಗುರು ಚಿದಾನಂದ ದಯವಿಗದೋ.
ಆ ಕೆಳಗೆ ಬೋರ್ಡ್.
ಪೂಜೆ ಮಾಡಿ, ಕಾಯಿ ಹೊಡೆದು ಪೂಜೆ ಮಾಡಿ.
50 ಕೆಜಿ ಹಪ್ಪಳ ತಿರ್ಗಿ ಒಂದು 4-5 ಬೋಂಡ. ಅದೇ ಅವೆಲ್ಲ ಒಂದು ಗಂಟೆ, ಅಡುಗೆದೊಂದು ಗಂಟೆ, 5 ಅವರಲ್ಲಿ ಮಾಡಕ್ಕೆ
ಮಂಗಳಾರತಿ ಹೇಳಿ ಸ್ವಾಮಿ.
ಈಗಲಿಂದ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ. ಈಗಲೂ ಕೂಕಂಡೆ ಮಾಡ್ಬೇಕು ಪೂಜೆ.
ಹಾಂ, ಕೂಕಂಡೆ ಮಾಡು, ಎದ್ದೇ ಮಾಡು.
ಕೂಕಂಡೆ ಮಾಡುವ.
ಇವಾಗ ಎಲ್ಲಾರ್ಗು ಎದ್ದು ಮಂಗಳಾರತಿ ಕೊಡು. ಎಲ್ಲಾರ್ಗು ಮಂಗಳಾರತಿ ಕೊಡಲಿಲ್ವಲ್ಲ, ಎಲ್ಲರಿಗೂ ಮಂಗಳಾರತಿ ಕೊಡ್ಬೇಕು ಇವಾಗ.
ಅದೇ ಮಾಡ್ಬೇಕು.
ಅಧ್ಯಾಯ ಆಯ್ತಲ್ಲ, ಈ ಪೀಠಕ ಅಧ್ಯಾಯ ಆದಮೇಲೆ ಕೊಡಬೇಕು.
ಹೇಳಮ್ಮ.
ನಮ್ಮ
ಹಾಂ.
ಮಂಗಳಾರತಿ ಹೇಳ್ತಾನೆ ಹೇಳಮ್ಮಪ್ಪ, ಹೇಳ್ರಪ್ಪ.